Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ದೇಸಾಯಿರವರ ಮನೆಗೆ ಒಂದು ಕರೆ ಬರುತ್ತದೆ. ಭಾರ್ಗವಿರವರು ಕರೆಯನ್ನು ಸ್ವೀಕರಿಸಿ ಗಾಬರಿಯಾಗುತ್ತಾರೆ. ನಂತರ ಭಾರ್ಗವಿರವರು ದೇಸಾಯಿರವರಿಗೆ ಏರ್ಪೋರ್ಟ್ ರೋಡಿನಲ್ಲಿ ಒಂದು ಕಾರಿಗೆ ಅಪಘಾತವಾಗಿದೆ, ಅದು ರಾಮನ ಕಾರಿರಬಹುದು ಎಂದು ಶಂಕಿಸುತ್ತಿದ್ದಾರೆ ಎಂದು ತಿಳಿಸುತ್ತಾರೆ. ರಾಮ ಹೋಮವನ್ನು ಅರ್ಧಕ್ಕೆ ಬಿಟ್ಟು ಹೋಗಿದ್ದಾನೆ, ಆದುದರಿಂದ ಹೀಗೆ ಆಗಿರಬಹುದು ಎಂದು ಮನೆಯಲ್ಲಿದ್ದವರು ಮಾತನಾಡಿಕೊಳ್ಳುತ್ತಾರೆ. ಸತ್ಯರವರು ಮನೆಯವರಿಗೆ ಧೈರ್ಯವಾಗಿರಿ, ನಾನು ಹೋಗಿ ರಾಮನನ್ನು ನೋಡಿಕೊಂಡು ಬರುತ್ತೇನೆ ಎಂದು ಮನೆಯಿಂದ ಹೊರಡಲು ಸಿದ್ಧರಾಗುತ್ತಾರೆ. ಆಗ ಪ್ರಿಯಾ ಗಾಬರಿಯಿಂದ ಸತ್ಯರ ಹತ್ತಿರ ಬರುತ್ತಾಳೆ. ರಾಮನಿಗೆ ಅಪಾಯವಿದೆ, ಅವನನ್ನು ಕಾಪಾಡಲು ಹೋಗುತ್ತಿದ್ದೇನೆ, ವಾಪಸ್ಸಾಗಲು ಎಷ್ಟು ದಿನವಾಗುತ್ತದೋ ಗೊತ್ತಿಲ್ಲ. ರಾಮನ ಮನೆಯ ಪೂಜೆಗೆ ನಾನು ಬರುವುದಕ್ಕಾಗುವುದಿಲ್ಲ. ಈ ವಿಷಯವನ್ನು ಯಾರಿಗೂ ತಿಳಿಸಬೇಡ. ಅಲ್ಲಿ ಯಾರಾದರೂ ಕೇಳಿದರೆ ನಾನು ಕಚೇರಿಯ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದೇನೆ ಎಂದು ತಿಳಿಸು ಎಂದು ಅಶೋಕ ಪ್ರಿಯಾಳಿಗೆ ಹೇಳಿ ಹೋದ ವಿಷಯವನ್ನು ಪ್ರಿಯಾ ಜ್ಞಾಪಿಸಿಕೊಂಡು ಗಾಬರಿಯಾಗಿ ಸತ್ಯರವರನ್ನು ತಡೆದು, ಅದು ರಾಮ ಅಲ್ಲ, ಅಶೋಕ, ದಯವಿಟ್ಟು ಕಾಪಾಡಿ ಎನ್ನುತ್ತಾಳೆ. ದೇಸಾಯಿರವರು, ಏನಮ್ಮ ಹೇಳುತ್ತಿದ್ದೀಯಾ? ಮೀಟಿಂಗಾಗಿ ಕರೆ ಬಂದಿದ್ದು ರಾಮನಿಗೆ, ಹೊರಗೆ ಹೋಗಿದ್ದು ರಾಮ. ಈಗ ನೀನು ಅದು ರಾಮ ಅಲ್ಲ, ಅಶೋಕ ಎನ್ನುತ್ತಿದ್ದೀಯಾ ಎಂದು ಕೇಳುತ್ತಾರೆ. ಆಗ ಪ್ರಿಯಾ, ಹೌದು, ಅದು ರಾಮನಲ್ಲ, ರಾಮನಿಗೆ ಏನೂ ಆಗಿಲ್ಲ, ರಾಮ ಹೋಗಲಿಲ್ಲ, ಹೋಗಿದ್ದು ಅಶೋಕ ಎನ್ನುತ್ತಾಳೆ. ನಂತರ ಅಶೋಕ ತನಗೆ ಹೇಳಿದ್ದ ವಿಷಯವನ್ನು ದೇಸಾಯಿರವರಿಗೆ ತಿಳಿಸುತ್ತಾಳೆ. ಆಗ ಸತ್ಯರವರು, ಅಪಘಾತವಾಗಿರುವುದು ಅಶೋಕನಿಗಾದರೆ ರಾಮ ಎಲ್ಲಿ ಎಂದು ಕೇಳುತ್ತಾರೆ. ಅಷ್ಟು ಹೊತ್ತಿಗೆ ಅಶೋಕ ರಾಮನ ಮನೆಗೆ ಬರುತ್ತಾನೆ. ಅಲ್ಲಿ ಇದ್ದವರಿಗೆ ಗಾಬರಿ ಮತ್ತು ಸಂತೋಷವಾಗುತ್ತದೆ. ನೀವು ಕ್ಷೇಮವಾಗಿದ್ದೀರಾ ಎಂದರೆ ರಾಮ ಎಲ್ಲಿ, ರಾಮನಿಗೆ ಏನಾಯಿತು ಎಂದು ಕೇಳುತ್ತಾರೆ. ಆಗ ಅಶೋಕ, ರಾಮನಿಗೆ ಏನೂ ಆಗಿಲ್ಲ, ರಾಮ ಎಲ್ಲೂ ಹೋಗಿಲ್ಲ, ಯಾರೋ ಸುಳ್ಳು ಕರೆಯನ್ನು ಮಾಡಿ ರಾಮನಿಗೆ ಮೀಟಿಂಗ್ ಇದೆ ಎಂದು ತಿಳಿಸಿದ್ದಾರೆ. ಆದ್ದರಿಂದ ನಾನು ರಾಮನನ್ನು ತಡೆದು ನಾನೇ ಏರ್ಪೋರ್ಟ್ಗೆ ಹೋದೆ ಎನ್ನುತ್ತಾನೆ. ಏರ್ಪೋರ್ಟ್ಗೆ ಹೋಗುವಾಗ ಒಂದು ಸಣ್ಣ ಅಪಘಾತವಾಯಿತು. ಜನ ಸೇರಿದರು. ದೇಸಾಯಿರವರ ಮನೆಯವರು ಎಂದು ತಿಳಿದಾಗ ಅದು ರಾಮ ಇರಬಹುದೆಂದು ಈ ವಿಷಯ ಎಲ್ಲ ಕಡೆ ಹರಡಿತು ಎನ್ನುತ್ತಾನೆ. ಮತ್ತು ಯಾರೋ ಬೇಕಂತಲೇ ಈ ರೀತಿ ಮಾಡಿದ್ದಾರೆ, ಆದರೆ ಏನೂ ಆಗಿಲ್ಲ, ಎಲ್ಲರೂ ಸುರಕ್ಷಿತವಾಗಿದ್ದೇವೆ ಎನ್ನುತ್ತಾನೆ.
ದೇಸಾಯಿರವರು ಇದನ್ನು ಇಲ್ಲಿಗೆ ಬಿಡಬಾರದು, ಇದರ ಬಗ್ಗೆ ತನಿಖೆ ಮಾಡಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆಯಾಗಬೇಕು ಎನ್ನುತ್ತಾರೆ. ಆಗ ಪ್ರಿಯಾ ಅಶೋಕನಿಗೆ, ಚಾಂದನಿನೂ ನಿನ್ನ ಜೊತೆ ಬಂದಿದ್ದಳಲ್ಲ, ಅವಳು ಎಲ್ಲಿ? ಅವಳನ್ನು ಕೇಳಿದರೆ ಎಲ್ಲ ಗೊತ್ತಾಗುತ್ತದೆ ಎನ್ನುತ್ತಾಳೆ. ಆಗ ಅಶೋಕ, ನಾನು ಅವಳನ್ನು ಇದರ ಬಗ್ಗೆ ಕೇಳಿದೆ, ಆದರೆ ಅವಳು ಏನೂ ಹೇಳಲಿಲ್ಲ. ಅಪಘಾತವಾದ ನಂತರ ಅವಳು ಕ್ಯಾಬ್ ಮಾಡಿಕೊಂಡು ಹೊರಟು ಹೋದಳು ಎನ್ನುತ್ತಾನೆ. ಸೀತಾ ರಾಮನನ್ನು ನೋಡಲು ಹೊರಡುತ್ತಾಳೆ. ಸೀತಾಗೆ ರಾಮ ಸಿಗುತ್ತಾನೆ. ಆಗ ಸೀತಾ, ನನಗೆ ಮೊದಲೇ ಅನುಮಾನವಿತ್ತು, ನಿಮಗೆ ಮೊದಲೇ ತಿಳಿಸಬೇಕಿತ್ತು ಎನ್ನುತ್ತಾಳೆ. ನೀವು ಮತ್ತು ಚಾಂದಿನಿ ಪ್ಯಾರಿಸ್ಗೆ ಹೋಗಬೇಕಿತ್ತು, ಆದರೆ ನಿಮಗೆ ದುಬೈಗೆ ಹೋಗಬೇಕೆಂದು ಕರೆ ಬಂತು, ಆಗಲೇ ಅನುಮಾನ ಬಂತು ಎಂದು ಸೀತಾ ರಾಮನಿಗೆ ಹೇಳುತ್ತಾಳೆ. ನಂತರ ನೀವು ಬಂದ ಮೇಲೆ ತಾತ ಮದುವೆ ಮಾಡಿಸುತ್ತೇನೆ ಎಂದಿದ್ದಾರೆ, ನೀವು ರೆಡಿನಾ ಎಂದು ರಾಮನನ್ನು ಕೇಳುತ್ತಾಳೆ.